Krishna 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 ನನ್ನೆದೆಯ ಉಸಿರು ನೀ ಮುದ್ದು ಗೋಪಾಲನೆ, ಬೆಣ್ಣೆಯ ಕದ್ದು ಮೆಲ್ಲನೆ ಓಡಿ ಹೋಗುವ ದೇವಕಿ ನಂದನೆ, ಒಬ್ಬಂಟಿಯ ಕೂಗು ಕೇಳಿ ಓಡಿ ಬರುವ ಮುಕುಂದನೆ, ಮನದ ನೋವನ್ನೆಲ್ಲ ನುಂಗಿ ಮುದ್ದು ನಗು ತೋರುವ ಅಚ್ಯುತನೆ, ಒಂಟಿತನವ ಮರೆಸಿ ಧೈರ್ಯ ತುಂಬುವ ಕೇಶವನೇ, ಮನದ ತುಂಬ ರಾಧೆಗೆ ಪ್ರೀತಿ ತೋರುವ ಶ್ರೀ ಕೃಷ್ಣನೇ. ನಾನು ಯಾಕಿಷ್ಟು ಕೃಷ್ಣನ ಬಗ್ಗೆ ವರ್ಣನೆ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ನಾವು ಪ್ರಸಿದ್ಧವಾದ ಮಠಗಳಲ್ಲಿ ಶ್ರೀ ಕೃಷ್ಣನ ಮಠಕ್ಕೆ ಹೋಗ್ತಾ ಇದ್ದೀವಿ. ಈ ಒಂದು ಕೃಷ್ಣನ ಮಠವನ್ನು ಶ್ರೀ ಮಧ್ವಾಚಾರ್ಯರು ಸ್ಥಾಪಿಸಿದರಂತ ಪ್ರತೀತಿ ಇದೆ. ಹಾಗಾದರೆ ಬನ್ನಿ ಒಂದು ಕೃಷ್ಣನ ಮಠ ಹೀಗೆ ಹೇಗಿದೆ ಅಂತ ನೋಡೋಣ. ನೋಡಿ, ನಾವು ದುರ್ಗದಿಂದ ಬರೀ ಉಡುಪಿಗಂತ ಪ್ಲ್ಯಾನ್ ಮಾಡ್ಕೊಂಡು ಬಂದಿಲ್ಲ. ಹಾಗೆ ಕರಾವಳಿಯಲ್ಲಿರುವಂತಹ ಪ್ಲೇಸ್ನೆಲ್ಲ ನೋಡ್ತಾ ಹೋಗುವಾಗ ಹೀಗೆ ಉಡುಪಿಯಲ್ಲಿ ಇದ್ದೀವಿ. ಉಡುಪಿಯಲ್ಲಿ ತುಂಬಾ ಪ್ಲೇಸಸ್ ಎಲ್ಲ ಚೆನ್ನಾಗಿದೆ. ಬೀಚ್ ಅಂತೂ ಸಖತ್ತಾಗಿದೆ. ಹಾಗೆ ನಾವು ಇವಾಗ ಫಸ್ಟ್ ನಾವು ಉಡುಪಿ ಮಠಕ್ಕೆ ಒಳಗಡೆ ಇದ್ದೀವಿ, ಎಂಟ್ರೆನ್ಸಲ್ಲಿ ಇವಾಗ. ನೋಡಿ, ಒಳಗಡೆ ಅಲೋ ಇಲ್ಲ, ಹಾಗಾಗಿ ನಾನು ಒಳಗಡೆ ವಿಡಿಯೋ ಮಾಡ್ತಾ ಇಲ್ಲ. ಈ ಒಂದು ಹಿನ್ನೆಲೆ ಮಠದ ಒಂದು ಹಿನ್ನೆಲೆ ಕಥೆನ ನೀವೆಲ್ಲ ಕೇಳಿರ್ತೀರಾ. ಈ ಒಂದು ಮಠವನ್ನು ಮಧ್ವಾಚಾರ್ಯರು ಸ್ಥಾಪಿಸಿರ್ತಾರೆ. ನೋಡಿ, ಈ ಒಂದು ಮಠದ ಇನ್ನೊಂದು ವಿಶೇಷ ಹೇಳ್ಬೇಕಂತಂದರೆ, ಕನಕದಾಸರು ಒಂದು ಚಿಕ್ಕವರಿದ್ದಾಗ ಅವರು ದರೋಡೆ ಕಳ್ತನ ಎಲ್ಲ ಮಾಡ್ತಾ ಜೀವನವನ್ನು ನಡೆಸ್ತಾ ಇದ್ದರು. ಅವ್ರಿಗೆ ವಯಸ್ಸಿಗೆ ಬಂದ ಮೇಲೆ ಅವರಿಗೆ ಜ್ಞಾನೋದಯ ಆಯಿತು. ನಾನು ಮಾಡ್ತಾ ಇರೋದು ತಪ್ಪಂತ ಅರಿವಾಯಿತು ಅವ್ರಿಗೆ. ಮುಂದೊಂದು ದಿನ ಅವರು ಕೃಷ್ಣನ ಒಂದು ಭಕ್ತಿಯಲ್ಲಿ ನೀಲರಾಗಿ ಜೀವನವನ್ನು ನಡೆಸ್ಬೇಕಂತ ಅಂದ್ಕೊಂಡ್ರು. ಹಾಗೆ ಯಾವುದಾದ್ರೂ ಒಂದು ಮಠಕ್ಕೆ ಸೇರ್ಬೇಕಂತ ನಿರ್ಧಾರ ಮಾಡಿದರು. ಯಾವ ಮಠಕ್ಕೆ ಹೋದ್ರೂ ಅವ್ರಿಗೆ ಕೀಳ್ಜಾತಿ ಅಂತ ತಿರಸ್ಕಾರ ಮಾಡ್ತಾಯಿದ್ರು. ಹಾಗಾಗಿ ಕೊನೆಯದಾಗಿ ಅವರು ಒಂದು ಉಡುಪಿ ಮಠಕ್ಕೆ ಬರ್ತಾರೆ. ಈ ಒಂದು ಉಡುಪಿ ಮಠದಲ್ಲಿ ಇರುವಂತಹ ಗುರುಗಳು ಅವರನ್ನು ಸ್ವೀಕರಿಸ್ತಾರೆ. ಪ್ರಿಯವಾದಂತಹ ಶಿಷ್ಯನೂ ಸಹ ಆಗ್ತಾರೆ ಈ ಕನಕದಾಸರು. ಆಗ ಮೊದಲು ಮಠದಲ್ಲಿ ಇದ್ದಂತಹ ಬೇರೆ ಶಿಷ್ಯರು ಇರ್ತಾರಲ್ವ, ಅವರು ಇವ್ರು ನೋಡಿಬಿಟ್ಟು ತುಂಬ ಅಸೂಯೆ ಪಡ್ತಾ ಇರ್ತಾರೆ. ಇವರು ತುಂಬ ಪ್ರಿಯವಾದ ಶಿಷ್ಯ ಆಗಿರೋದ್ರಿಂದ ಇಲ್ಲದ ಸಮಯವನ್ನು ನೋಡಿಬಿಟ್ಟು ಅವರ ಒಂದು ಶಿಷ್ಯಂದರು ಕನಕದಾಸರನ್ನ ಕಟ್ಟಿ ಹಾಕಿ ಹೊಡಿತಾರೆ. ಈಗಲೂ ಸಹ ಒಂದು ಕನಕನ ಕಿಂಡಿಯನ್ನು ನೋಡ್ಬೋದು. ಆ ಒಂದು ಕನಕದಾಸನ ಕಟ್ಟಿ ಹಾಕಿದಾಗ ಅವನು ಕೃಷ್ಣ ಕೃಷ್ಣ ಅಂತ ಬೇಡ್ಕೊತಾರೆ. ಆ ಭಕ್ತಿಗೆ ಮೆಚ್ಚಿ ಕೃಷ್ಣನ ಒಂದು ಪ್ರತಿಭೆ, ಆ ಪ್ರತಿಮೆ ಇರುತ್ತಲ್ವ, ಆ ಒಂದು ಕನಕದಾಸರ ಕಡೆಗೆ ತಿರುಗುತ್ತೆ. ಈಗಲೂ ಸಹ ಒಂದು ಕನಕನ ಕಿಂಡಿಯಿಂದನೇ ನಾವು ದರ್ಶನನ ಮಾಡಬಹುದು. ಈ ಒಂದು ಕತೆ ಹಿನ್ನೆಲೆ ಇಷ್ಟಿದೆ.
ನೋಡಿ, ದರ್ಶನ ಎಲ್ಲ ಮುಗಿಸ್ಕೊಂಬಂದ್ವಿ. ದರ್ಶನ ಎಲ್ಲ ಮುಗಿಸೋದಕ್ಕೆ ಒಂದು ಟೂ ಅವರ್ಸ್ ಆಗಿಬಿಡ್ತು. ತುಂಬ ಜನ ಕ್ಲೌಡ್ ಇದ್ದರು. ಹಾಗಾಗಿ ಮತ್ತೊಮ್ಮೆ ನಾವು ರಾತ್ರಿ ಹೋಗ್ಬಿಟ್ಟು ಇನ್ನೊಂದು ಸರಿ ದರ್ಶನ ಮಾಡುವಂತಹ ಭಾಗ್ಯನೂ ಸಿಕ್ತು ನಮಗೆ. ಹಾಗೆ ಮಠದ ಒಂದು ಮುಂಭಾಗದಲ್ಲಿ ಹೋಟೆಲ್ಸ್ ಎಲ್ಲ ಇದೆ. ಅಲ್ಲಿನೇ ನಾವು ದೋಸೆ ಅದನ್ನೆಲ್ಲ ತಿನ್ಕೊಂಬಿಟ್ಟು ಇಲ್ಲೇ ನಾವು ರೂಮ್ನ ಮಾಡಿದ್ವಿ. ನಾವು ರೂಮ್ನ ಮಾಡಿಬಿಟ್ಟು ಸ್ಟೇ ಮಾಡಿದ್ವಿ ನೈಟೆಲ್ಲ. ಹಾಗೆ ಮತ್ತೆ ಬೆಳಗ್ಗೆ ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತೊಮ್ಮೆ ಕೃಷ್ಣನ ದರ್ಶನ ಮಾಡಿಬಿಟ್ಟು ಮುಂದೆ ಹೊರಟ್ವಿ. ನೋಡಿ, ಇಷ್ಟ ಆಗಿತ್ತು ಈ ಒಂದು ವಿಡಿಯೋ. ಮುಂದೆ ಎಲ್ಲೆಲ್ಲ ಹೋದ್ವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಾಕ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.